ಬೆಳಗಾವಿಯಲ್ಲಿ ಈಗಿರುವ ಜಾಗದಲ್ಲಿಯೇ ಇಎಸ್ಐ ಆಸ್ಪತ್ರೆ ನಿರ್ಮಾಣ ಮಾಡಬೇಕು ಎನ್ನುವ ಬೇಡಿಕೆ ಇದೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಬೆಳಗಾವಿಯಲ್ಲಿಂದು ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಅವರು, ಇಎಸ್ಐ ಆಸ್ಪತ್ರೆಯನ್ನು ಮತ್ತಷ್ಟು ಆಧುನೀಕರಣಗೊಳಿಸಿ ನಿರ್ಮಾಣ ಮಾಡಬೇಕು ಎನ್ನುವುದು ಹಲವು ವರ್ಷಗಳ ಕನಸು. ಹದಿನೈದು ಲಕ್ಷಕ್ಕೂ ಹೆಚ್ಚು ಜನರಿಗೆ ಈ ಆಸ್ಪತ್ರೆಯಿಂದ ಅನುಕೂಲವಾಗಲಿದೆ. ಜೊತೆಗೆ ತಜ್ಞ ವೈದ್ಯರು, ವೈದ್ಯಕೀಯ ಉಪಕರಣಗಳನ್ನು ಅಳವಡಿಸುವ ಅಗತ್ಯವಿದೆ ಎಂದು ಹೇಳಿದರು.
ಸರ್ಕಾರದಿಂದಲೇ ಇದನ್ನು ಬೆಳೆಸಬೇಕು, ಇದನ್ನು ಬೆಳೆಸಿ ಹೊಸಾದು ಮಾಡ್ಬೇಕಂತಂದಾಗ ಅಭಯ್ ಪಾಟೀಲ್ರವರು ಅವ್ರು ಯಾವುದೋ ಒಂದು ಏರಿಯಾನು ತೋರಿಸಿದ್ರು. ನಾನು ಸ್ವತಃ ಅಲ್ಲಿ ಹೋಗಿದ್ದೆ. ನಾನು ಸ್ವತಃ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಆ ಜಾಗ ಸೂಕ್ತ ಅಲ್ಲ ಅಂಥೇಳಿ ಭಾಳಷ್ಟು ಜನರು ಇಲ್ಲೇ ಬಂದದ್ದು ಸೆಂಟ್ರಲ್ ಇದೆ, ಇಲ್ಲೇ ಮಾಡ್ಬೇಕಂತಕ್ಕಂಥ ತೀರ್ಮಾನ ಬೋರ್ಡ್ಲಿಂದ ಮಾಡಿ ಕಳಿಸಿದ್ವಿ. ಟೆಂಡರ್ ಕರಿಬೇಕು, ಟೆಂಡರ್ ಕರಿಬೇಕು, ಕರಿಬಾರ್ದಂಥದ್ದು ಕೇಂದ್ರ ಸರ್ಕಾರನ ಮಾಡೋದು. ಟೆಂಡರ್ ಕೂಡ ಕರೆದಾಗಿದೆ.
ಸೆವೆಂಟಿ ಟೂ ಫ್ಯಾಕ್ಟ್ರಿ ಆಗಿದೆ.
ಜವಳಿ, ಸಕ್ಕರೆ, ಕೃಷಿ ಮಾರುಕಟ್ಟೆ ಖಾತೆ ಸಚಿವ ಶಿವಾನಂದ ಪಾಟೀಲ್, ಕಳೆದ ವರ್ಷಕ್ಕಿಂತಲೂ ಈ ವರ್ಷ ಕಬ್ಬಿನ ಬೆಳೆ ಉತ್ತಮವಾಗಿ ಬಂದಿದ್ದು, ಕಾರ್ಖಾನೆಯಲ್ಲಿ ಕಬ್ಬು ಅರಿಯುವ ಕೆಲಸ ಈ ವರ್ಷ ಹೆಚ್ಚಾಗಲಿದೆ.
ಜೊತೆಗೆ ನಾವು ಕೂಡ ಸರ್ಪ್ರೈಸಿಂಗ್ಲಿ ರ್ಯಾಂಡಮ್ ಚೆಕ್ ಮಾಡ್ಬೇಕಂತೇಳಿ ಒಂದು ಹತ್ತು ಕಡೆ ನಾವು
ಈಗಾಗಲೇ ಕಬ್ಬು ಬೆಳೆಗಾರರಿಗೆ ಬಾಕಿ ಉಳಿದಿರುವ ಶೇಕಡ ಎಂಬತ್ತರಷ್ಟು ಹಣ ಪಾವತಿ ಮಾಡಲಾಗಿದೆ ಎಂದು ಹೇಳಿದರು.
ಲೊಕೇಶನ್ಸ್ನಲ್ಲಿ ಎಲ್ಲೆಲ್ಲಿ ಜಾಗ ನಮಗೆ ಸಿಗ್ತದೆ, ಎಲ್ಲೆಲ್ಲಿ ಹೆಚ್ಚು ಫ್ಯಾಕ್ಟ್ರಿ ಇದಾವೆ, ಎಲ್ಲಿ ರೈತರಿಗೆ ಅನುಕೂಲ ಆಗ್ತದೆ ಅಂತ ಲೊಕೇಶನ್ಸ್ ಈಗಾಗಲೇ ಐದರಿಂದ ಆರು ಸೆಲೆಕ್ಟ್ ಆಗಿದ್ದಾವೆ. ಇನ್ನೊಂದು ಎರಡು ಮೂರು ಬಾಕಿ ಇದೆ. ಅದು ಮಾಡಿದ್ರೆ ಬರೋ ಸೀಸನ್ನಲ್ಲಿ ಮುಗಿಸ್ತೀವಿ.